ಒಂದೇ ದಿನದಲ್ಲಿ ಏಳು ಕ್ರಷರ್ ಬಂದ್. ಮಾಹಿತಿ ಹಕ್ಕು ಬಳಕೆದಾರರು ಹಾಗೂ ಸಾಮಾಜಿಕ ಹೋರಾಟಗಾರ ಧನಂಜಯ್ ಅವರು ನೀಡಿದ ದೂರಿನ ಮೇರೆಗೆ ಏಳು ಕ್ರಷರ್ಗಳು ಬಂದ್. ಮಾಹಿತಿ ಹಕ್ಕು ಬಳಕೆದಾರರು, ಸಾಮಾಜಿಕ ಹೋರಾಟಗಾರ್ತಿ ಆದ ಅಮೃತ ಜೈರಾಮ್ ಅವರ ತಂಡದ ಹೋರಾಟಕ್ಕೆ ಸಿಕ್ಕ ಭರ್ಜರಿ ಗೆಲುವು. ಮಾಹಿತಿ ಹಕ್ಕು ಕಾಯ್ದೆ ಅಡಿ ಮಾಹಿತಿ ಪಡೆದು ಅಕ್ರಮವಾಗಿ ಹಾಗೂ ಸರ್ಕಾರದ ಆದೇಶ ಸುತ್ತೋಲೆಗಳನ್ನು ಗಾಳಿಗೆ ತೂರಿ ಕುಣಿಗಲ್ ತಾಲೂಕಿನಲ್ಲಿ ತರೀಕೆರೆ ಗ್ರಾಮದಲ್ಲಿ ಅಕ್ರಮವಾಗಿ ಸ್ಥಾಪಿತಗೊಂಡಿದ್ದ Balaji crusher, S P B crusher, Bengaluru Aggregated Industries crusher, V P S Rock Sand crusher, H A Enterprises crusher, S V B crusher, Mata Properties Private ಲಿಮಿಟೆಡ್ನ ಇನ್ಫ್ರಾ ಪ್ರಾಡಕ್ಟ್ ಕ್ರಷರ್ಗಳನ್ನು ಕ್ಲೋಸ್ ಮಾಡಿಸಲಾಗಿದೆ. ಕರ್ನಾಟಕದ ಇತಿಹಾಸದಲ್ಲಿ ಒಂದೇ ದಿನದಲ್ಲಿ ಏಳು ಕ್ರಷರ್ಗಳು ಬಂದ್ ಆಗಿರೋದು ಇದೇ ಮೊದಲು. ಮಾಹಿತಿ ಕಾಯ್ದೆ ಅಡಿ ಮಾಹಿತಿ ಅರ್ಜಿ ಸಲ್ಲಿಸಿ, ದಾಖಲೆಗಳನ್ನು ಕಲೆ ಹಾಕಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಕೊಟ್ಟು, ತನಿಖೆಗೆ ಒಳಪಡಿಸಿ, ನಿರಂತರ ತನಿಖೆಗೆ ಸಹಕರಿಸಿ, ಸತತ ಪ್ರಯತ್ನದ ನಂತರ ಸಂದ ಗೆಲುವು ಇದಾಗಿದೆ. ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿ, ಮಾಹಿತಿ ಹಕ್ಕು ಕಾಯ್ದೆಯ ಪಾರದರ್ಶಕತೆ ಕಾಪಾಡಿಕೊಂಡು, ಮಾಹಿತಿ ಹಕ್ಕು ಬಳಕೆದಾರರು, ಸಾಮಾಜಿಕ ಹೋರಾಟಗಾರರು ಆದ ಧನಂಜಯ್ ಅವರಿಗೆ ಹಾಗೂ ಮಾಹಿತಿ ಹಕ್ಕು ಬಳಕೆದಾರರು ಆದ ಅಮೃತ ಜಯರಾಮ್ ಅವರ ತಂಡದ ಹೋರಾಟದ ಫಲಶ್ರುತಿ ಇದಾಗಿದೆ.